ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಪ್ರಿಯಾ. ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ರೀತಿಯಾಗಿ ಏನೇನು ಬೇಕಂತೇಳಿ ಬೇಕಾಗಿರೋ ವಸ್ತುಗಳನ್ನು ಯಾವ ರೀತಿಯಾಗಿ ಲಿಸ್ಟನ್ನು ಮಾಡ್ಕೊಂಡಿದ್ದೀನಿ ಅಂತೇಳಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ಲಿಸ್ಟನ್ನು ಮಾಡ್ಕೊಂಡಿರೋದನ್ನು ನಿಮಗೆ ತೋರಿಸ್ತಾ ಇರೋದು ಏನಪ್ಪ ಅಂತ ಅಂದರೆ, ಹೊಸ್ದಾಗಿ ಯಾರಾದರೂ ಹಬ್ಬವನ್ನು ಆಚರಿಸ್ತಾ ಇರೋರಾಗ್ಬೋದು ಅಥವಾ ಹಳುಬ್ರಾಗ್ಬೋದು, ಯಾರಿಗೇ ಆದ್ರೂ ಕೂಡ ಹೆಲ್ಪ್ ಆಗುತ್ತೆ ಅಂತೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ಯಾವ್ಯಾವ ವಸ್ತುಗಳು ಬೇಕಾಗತ್ತೆ ಅಂತೇಳಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆಯೇ ಈ ವಿಡಿಯೋದಿಂದ ನಿಮ್ಗೆ ಏನಾದರೂ ಹೆಲ್ಪ್ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ ಬಟನನ್ನು ಪ್ರೆಸ್ ಮಾಡಿ.
ಇಲ್ಲಿ ಲಕ್ಷ್ಮಿಯ ಕಳಶಕ್ಕೆ ಯಾವ್ಯಾವ ವಸ್ತುಗಳು ಬೇಕಂತೇಳಿ ಇಲ್ಲಿ ಲೀಸ್ಟನ್ನು ಮಾಡ್ಕೊಂಡಿದ್ದೀನಿ. ಲಕ್ಷ್ಮಿಯ ಕಳಶವನ್ನು ನಾವು ಇಡ್ತೀವಲ್ವ, ಆ ಸಂದರ್ಭದಲ್ಲಿ ಬೇಕಾಗುವಂಥ ವಸ್ತುಗಳು. ಮೊದಲನೆಯದಾಗಿ ಅರಿಶಿನ, ಕುಂಕುಮ, ಹಾಗೆ ಕಳಶದ ಬಿಂದಿಗೆ. ಕಳಶದ ಬಿಂದಿಗೆಯನ್ನು ನಾವು ಬೆಳ್ಳಿ, ತಾಮ್ರ, ಚಿನ್ನ ಇದರಲ್ಲಿ ಯಾವುದನ್ನಾದರೂ ನಾವು ತೆಕ್ಕೊಳ್ಬೋದು. ಚಿನ್ನನ ಹಾಕೋ ಬಳಸುವಂಥವರು ಏನಂದರೆ ಅವರಿಗೆ ಆಗ ಅವರ ಕೈಲಿ ಆಗತ್ತೆ ಅಂತ ಅಂದರೆ ಚಿನ್ನನಾದರೂ ಇಟ್ಕೊಳ್ಬೋದು, ಬೆಳ್ಳಿನಾದರೂ ಇಟ್ಕೊಳ್ಬೋದು. ಆಲ್ಮೋಸ್ಟ್ ಎಲ್ಲ ತಾಮ್ರದ್ದಾದ್ರೂ ಕೂಡ ನಾವು ಬಳಸ್ಬೋದು. ಇದರಲ್ಲಿ ಮೂರಲ್ಲಿ ಯಾವುದಾದ್ರು ಒಂದನ್ನು ನಾವು ಬಳಸ್ಕೊಳ್ಬೇಕಾಗತ್ತೆ. ಹಾಗೆ ತೆಂಗಿನಕಾಯಿ, ಕಳಶಕ್ಕೆ ಇಡೋದಕ್ಕೆ ಅಂತ ಹೇಳಿ ತೆಂಗಿನಕಾಯಿ. ಹಾಗೆ ಮುಖವಾಡ. ಮುಖವಾಡವನ್ನು ನಾವು ಬೆಳ್ಳಿಯ ಮುಖವಾಡವನ್ನಾದರೂ ಬಳಸ್ಬೋದು, ಚಿನ್ನದಾದರೂ ಬಳಸ್ಬೋದು, ಅಥವಾ ಆರ್ಟಿಫಿಷಿಯಲ್ ಸಿಗುತ್ತಲ್ವ ಅದನ್ನಾದ್ರೂ ಬಳಸ್ಕೊಳ್ಬೋದು. ಇದು ಯಾವುದೂ ಆಗಲ್ಲ ಅಂತ ಅನ್ನೋರು ನಾರ್ಮಲಾಗಿ ತೆಂಗಿನಕಾಯಿನಲ್ಲೇ ನಾವು ಲಕ್ಷ್ಮಿಯನ್ನು ನಾವು ಕೂರಿಸ್ಕೊಳ್ಬೋದು. ಇದೇ ಇದೇ ಬೇಕು ಅಂತ ಏನಿಲ್ಲ, ತೆಂಗಿನಕಾಯಿಯಿಂದನೇ ನಾವು ಲಕ್ಷ್ಮಿಯ ಮುಖವನ್ನು ಮಾಡಿ ಇಟ್ಕೊಳ್ಬೋದು. ಹಾಗೆ ಕಳಶಕ್ಕೆ ಇಡೋದಕ್ಕೆ ಮಾವಿನ ಎಲೆ ಅಥವಾ ವೀಳ್ಯದೆಲೆ, ಮಾವಿನ ಎಲೆ ಒಂದು ಐದು ಮಾವಿನ ಎಲೆ ಅಥವಾ ವೀಳ್ಯದೆಲೆ ಯಾವುದನ್ನಾದ್ರೂ ಕೂಡ ನಾವು ಬಳಸ್ಕೊಳ್ಬೋದು. ಹಾಗೆ ದ ಕಳಶದ ಒಳಗಡೆ ಬಿಂದಿಗೆ ಒಳಗಡೆ ಹಾಕೋದಕ್ಕೆ ಅಂತೇಳಿ ಬೆಳ್ಳಿ, ಚಿನ್ನ ಅಥವಾ ತಾಮ್ರದ ನಾಣ್ಯ ಇದರಲ್ಲಿ ಯಾವುದು ನಿಮಗೆ ಆಗುತ್ತೋ ಅದನ್ನು ಹಾಕ್ಕೊಳ್ಬೋದು. ಇದು ಯಾವುದೂ ಇಲ್ಲ ಅಂತ ಅಂದರೆ ನಾರ್ಮಲಾಗಿ ಸಿಗುತ್ತಲ್ವ ಐದು ರೂಪಾಯಿ ಕಾಯನ್ನು, ಅದನ್ನಾದ್ರೂ ಹಾಕ್ಕೊಳ್ಬೋದು. ಇಲ್ಲ ಅಂದರೆ ಮನೆಯಲ್ಲಿ ಯಾವುದಾದ್ರೂ ಚಿನ್ನದ ಒಂದು ಯಾವುದಾದ್ರು ಮೂಗುತಿನೋ ಕಿವಿ ಓಲೆನೋ ಯಾವುದಾದ್ರೂ ಇತ್ತಂದರೆ ಅದನ್ನು ಅರಿಶಿಣದ ನೀರಿನಲ್ಲಿ ತೊಳೆದು ನಾವು ಆ ಚಿನ್ನವನ್ನಾದ್ರೂ ಕೂಡ ಹಾಕ್ಕೊಳ್ಬೋದು. ಹಾಗೆ ಹಸಿರು ಬಳೆಗಳು, ಈ ಬಳೆಗಳು ಏನಕ್ಕಪ್ಪ ಅಂತ ಅಂದರೆ ಲಕ್ಷ್ಮಿಯನ್ನು ನಾವು ಕೂರಿಸಿದಾಗ ಅದಕ್ಕೆ ಕೈನ ರೀತಿಯಲ್ಲಿ ಬ್ಲೌಸ್ ಪೀಸ್ನಲ್ಲಿ ಕೈ ಥರ ಮಾಡಿ ಅದಕ್ಕೆ ಹಾಕೋದಿಕ್ಕೆ ಅಂತೇಳಿ ಹಸಿರು ಬಳೆಗಳು. ಇಲ್ಲ ಅಂದರೆ ನಾವು ಕೈ ಕಾಲನ್ನೆಲ್ಲ ಸೆಟ್ ಮಾಡ್ತೀವಲ್ವ, ಅದಕ್ಕಾದ್ರೂ ಹಾಕೋದಕ್ಕೆ ಅಂತೇಳಿ ಬಳೆಗಳು. ಹಾಗೆ ಲಕ್ಷ್ಮಿಗೆ ಉಡಿಸೋದಕ್ಕೆ ಸೀರೆ, ಹಾಗೆ ಜಡೆ, ಲಕ್ಷ್ಮಿಯ ಅಲಂಕಾರಕ್ಕೆ ಕಿರೀಟ, ಹಾಗೆ ಸರಗಳು, ಹಾಗೆ ಡಾಬು. ಸೀರೆಯನ್ನು ಉಡಿಸಿದಾಗ ನಾವು ಅದು ಕರೆಕ್ಟಾಗಿ ಕುತ್ಕೊಳ್ಬೇಕಂದ್ರೆ ಡಾಬಂತೂ ನಾವು ಹಾಕಲೇಬೇಕಾಗತ್ತೆ. ಅದರಿಂದ ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಅದು ಡಾಬು ಕೂಡ ಬೇಕು. ಹಾಗೆ ಸೀರೆ ಉಡಿಸಲು ಒಂದು ಕೋಲು ಅಥವಾ ಸ್ಟ್ಯಾಂಡು. ನೀವು ಸ್ಟ್ಯಾಂಡಿಂದ ಸೀರೆಯನ್ನು ಉಡ್ಸ್ಕೊಳ್ಳೋರು ಆರಾಮವಾಗಿ ಉಡ್ಸ್ಕೊಳ್ಬೋದು. ಇಲ್ಲ ಅಂತ ಅನ್ನೋರು, ಸ್ಟ್ಯಾಂಡ್ ಇಲ್ಲ ಅಂತವರು ನಾವು ಕೋಲನ್ನು ಬಿಂದಿಗೆಗೆ ಕಟ್ಟಿ ಸೀರೆಯನ್ನು ಉಡ್ಸೋದಕ್ಕೆ ಕೋಲಂತೂ ಬೇಕೇ ಬೇಕಾಗುತ್ತೆ. ನಾವು ಮುಂಚೆನೇ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡ್ವಿ ಅಂತ ಅಂದರೆ ಆರಾಮವಾಗಿ ನಾವು ಸೀರೆಯನ್ನು ಉಡ್ಸ್ಕೊಂಡು ಬಿಡ್ಬೋದು. ಅದಕ್ಕೆ ಅಂತ ಹೇಳಿ ಎಲ್ಲವನ್ನು ಮುಂಚೆನೇ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಕೋಲನ್ನು ಕೂಡ ನಾನಿಲ್ಲಿ ಬರ್ಕೊಂಡಿದ್ದೀನಿ. ಹಾಗೆ ದಾರ, ಹೀಗೆ ಸೀರೆಯನ್ನು ಉಡಿಸುವಂಥ ಟೈಮ್ನಲ್ಲಿ ದಾರಗಳು ಬೇ ದಾರ ಬೇಕಾಗುತ್ತಲ್ವ ಏನಾದರೂ ಕಟ್ಟೋದಕ್ಕೆ ಅಂತೇಳಿ, ಅದಕ್ಕೋಸ್ಕರ ದಾರ. ಹಾಗೆ ಸೀರೆಯನ್ನು ಉಡ್ಸೋದಕ್ಕೆ ಬಟ್ಟೆ ಪಿನ್ಗಳು, ಹಾಗೆ ತಾಳಿ ಮತ್ತು ಮಾಂಗಲ್ಯ. ಚಿನ್ನದ ತಾಳಿ ಇರೋರು ಚಿನ್ನದ ತಾಳಿಯನ್ನು ಹಾಕ್ಕೊಳ್ಬೋದು, ಇಲ್ಲ ಅನ್ನೋರು ಅರಿಶಿಣದ ಕೊಂಬಿಂದ ದಾರದಿಂದ ನಾವು ಮಾಂಗಲ್ಯವನ್ನು ಮಾಡಿಕೊಂಡು ಲಕ್ಷ್ಮಿಗೆ ಹಾಕ್ಕೊಳ್ಬೋದು. ನಾವು ಮುಂಚೆನೇ ಇವೆಲ್ಲವನ್ನು ರೆಡಿ ಮಾಡಿಟ್ಕೊಂಡ್ರೆ ಬೆಳಿಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಇಲ್ಲ ಅಂದರೆ ಗಡಿಬಿಡಿನಲ್ಲಿ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಅಂತೇಳಿ ನಾವು ಇದನ್ನೆಲ್ಲವನ್ನು ಮುಂಚೆನೇ ರೆಡಿ ಮಾಡ್ಕೊಳ್ಬೇಕು. ಹಾಗೆ ಕಳಶದ ಬಿಂದಿಗೆಗೆ ನಾವು ನೀರನ್ನು ಹಾಕೋದಕ್ಕೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಸ್ನಾನ ಮಾಡಿ ಬಂದಿರ್ತೀವಲ್ವ, ಆ ಟೈಮ್ನಲ್ಲಿ ನಾವು ಬಿಂದಿಗೆಗೆ ನೀರನ್ನು ಹಾಕ್ಕೊಳ್ಬೇಕು. ಅದಕ್ಕಿಂತ ಮುಂಚೆನೇ ಯಾವುದೇ ಕಾರಣಕ್ಕೂ ನೀರನ್ನು ಹಾಕೊಳ್ಳೋದಕ್ಕೆ ಹೋಗಬೇಡಿ. ನೈಟನ್ನಲ್ಲೇ ಎಲ್ಲವನ್ನು ರೆಡಿ ಮಾಡ್ಕೊಳ್ತೀವಲ್ಲ, ಆ ಟೈಮ್ನಲ್ಲೇ ನೀರನ್ನು ತುಂಬಿಸಿ ಸೀರೆಯನ್ನು ಉಡಿಸಿ ರೆಡಿ ಮಾಡೋದಕ್ಕೆ ಹೋಗಬೇಡಿ. ಸ್ವಲ್ಪ ಎಲ್ಲವನ್ನು ರೆಡಿ ಮಾಡ್ಕೊಂಡಿದ್ದು ಬೆಳಿಗ್ಗೆ ಬೇಗನೆ ಎದ್ದು ನಾವು ಲಕ್ಷ್ಮಿಗೆ ಸೀರೆಯನ್ನು ಉಡ್ಸ್ಕೊಂಡ್ವಿ ಅಂದರೆ ತುಂಬಾ ಒಳ್ಳೆಯದು. ಹಾಗೆ ಬಿಂದಿಗೆಗೆ ನೀರನ್ನು ಬೆಳಿಗ್ಗೆನೇ ಟೈಮ್ನಲ್ಲೇ ನೀವು ಹಾಕೊಳ್ಳಿ. ವಸ್ತ್ರ ಅಥವಾ ಬಿಳಿ ಪಂಚೆ ಅಂದರೆ ನಾವು ಮಡಿ ಬಟ್ಟೆಯನ್ನು ಯೂಸ್ ಮಾಡ್ತೀವಲ್ವ, ಟೇಬಲ್ಲು ಅಥವಾ ಮಣೆ ಮೇಲೆ ನಾವು ಎಲ್ಲಿ ಲಕ್ಷ್ಮಿಯನ್ನು ಕೂರಿಸ್ತೀವೋ ಅಲ್ಲಿ ಕೂರಿಸೋದಕ್ಕೆ ಅಂತೇಳಿ ಬಿಳಿ ಬಟ್ಟೆ ಅಥವಾ ಒಂದು ಮಡಿಯಾಗಿರುವಂತಹ ಬಟ್ಟೆಯನ್ನು ನಾವು ಬಳಸ್ಕೊಳ್ಬೇಕಾಗತ್ತೆ ಟೇಬಲ್ನ ಮೇಲೆ ಹಾಸೋದಕ್ಕೆ ಅಂತೇಳಿ. ಹಾಗೆ ಲಕ್ಷ್ಮಿನ ಕೂರಿಸೋದಕ್ಕೆ ಮಣೆ ಅಥವಾ ಟೇಬಲ್ಲು, ಮರದ ಮಣೆಯನ್ನು ಯೂಸ್ ಮಾಡ್ಕೊಳ್ಳಿ. ಹಾಗೆ ಮರದ ಟೇಬಲ್ ಇತ್ತಂದರೆ ಅದನ್ನಾದರೂ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅನ್ನೋರು ಪರವಾಗಿಲ್ಲ, ಯಾವುದಿರುತ್ತೋ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಹಾಗೆ ಬಾಳೆ ಎಲೆ, ಲಕ್ಷ್ಮಿನ ಕೂರಿಸೋದಕ್ಕೆ ಕೆಳಗಡೆ ನಾವು ಹಾಸ್ಕೊಳ್ತೀವಲ್ವ ಬಾಳೆ ಎಲೆ, ಅದಕ್ಕೋಸ್ಕರ ಒಂದು ಬಾಳೆ ಎಲೆ ಬೇಕಾಗುತ್ತೆ. ಹಾಗೆ ದೀಪಗಳು ಲಕ್ಷ್ಮಿಯ ಮುಂದೆ ಇಡೋದಕ್ಕೆ ದೀಪಾಲೆ ಕಂಬಗಳು ಇರುತ್ತಲ್ವ, ದೀಪಾಲೆ ಕಂಬ ಅವುಗಳು. ಹಾಗೆ ಬಾಳೆಕಂದು ಆ ಕಡೆ ಈ ಕಡೆ ಇಡೋದಕ್ಕೆ ಬಾಳೆಕಂದು ಬೇಕು. ಹಾಗೆ ಮಾವಿನ ಎಲೆ, ತೋರಣವನ್ನು ಕಟ್ಕೊಳ್ಳೋದಕ್ಕೆ ಮಾವಿನ ಎಲೆಗಳು ಬೇಕಾಗುತ್ತೆ. ಮಾವಿನ ಎಲೆ ಹಾಗೆ ಕಳಶಕ್ಕೆ ಇಡೋದಕ್ಕೂ ಕೂಡ ಬೇಕಾಗುತ್ತೆ. ಹಾಗೆ ಒಂದು ತಾಮ್ರ ಅಥವಾ ಬೆಳ್ಳಿ ತಟ್ಟೆ ಇದ್ದರೆ ಲಕ್ಷ್ಮಿಯನ್ನು ಕೂರಿಸೋದಕ್ಕೆ ಒಂದು ತಾಮ್ರದ್ದಾದು ಅಥವಾ ಬೆಳ್ಳಿದಾದ್ರೂ ತಗೊಳ್ಳಿ. ಈ ಸ್ಟೀಲು ಪ್ಲಾಸ್ಟಿಕ್ಕು ಆ ಥರ ಏನು ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಯಾವುದು ಇಲ್ಲ ಅಂದರೆ ಬಾಳೆ ಎಲೆ ಮೇಲೇ ನೀವು ಅಕ್ಕಿಯನ್ನು ಹಾಕ್ಕೊಂಡು ನಾವು ಲಕ್ಷ್ಮಿಯನ್ನು ಕೂರಿಸ್ಕೊಳ್ಬೋದು. ಹಾಗೆ ಒಡವೆಗಳು ಏನಾದರೂ ಚಿನ್ನದ್ದು ಇತ್ತು ಅಂತ ಅಂದರೆ ಲಕ್ಷ್ಮಿಗೆ ಅಲಂಕಾರ ಮಾಡೋದಕ್ಕೆ ಒಡವೆಗಳನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಹಾಗೆ ಕಬ್ಬಿನ ಜಲ್ಲೆ, ನಾವು ಕಬ್ಬಿನ ಜಲ್ಲೆಯಿಂದ ಆ ಕಡೆ ಈ ಕಡೆ ಅಲಂಕಾರವನ್ನು ಮಾಡ್ಕೊಳ್ತೀವಲ್ಲ, ಲಕ್ಷ್ಮಿಗೆ ಕಬ್ಬು ಅಂದರೆ ತುಂಬಾ ಪ್ರಿಯವಾದದ್ದು. ಅದಕ್ಕೋಸ್ಕರ ಕಬ್ಬಿನ ಜೊಲ್ಲೆ ಇತ್ತಂದರೆ ಕಬ್ಬಿನ ಜಲ್ಲೆಯನ್ನು ಕೂಡ ನೀವು ರೆಡಿ ಮಾಡ್ಕೊಳ್ಬೋದು. ಹಾಗೆ ಕಳಶದ ಬಿಂದಿಗೆಗೆ ನಾವು ಹಾಕೊಳ್ಳೋದಕ್ಕೆ ಕಳಶದ ಬಿಂದಿಗೆಗೆ ಹಾಕೊಳ್ಳೋದಕ್ಕೆ ಅಂತ ಹೇಳಿ ಡ್ರೈ ಫ್ರೂಟ್ಸು ಇವುಗಳನ್ನು ಕೂಡ ನಾವು ರೆಡಿ ಮಾಡಿ ಇಟ್ಕೊಂಡಿರಬೇಕು. ಇದಿಷ್ಟು ನಾವು ಕಳಶಕ್ಕೆ ಬೇಕಾಗಿರೋ ವಸ್ತುಗಳು. ಹಾಗೆ ನಂತರ ನಾವು ನೋಡೋದಾದರೆ ಪೂಜಾ ಸಾಮಗ್ರಿಗಳು.
ನಾವು ಪೂಜೆಗೆ ಬೇಕಾಗುವಂಥ ಪೂಜಾ ಸಾಮಗ್ರಿಗಳು ಇಲ್ಲಿ ಲಿಸ್ಟ್ ಮಾಡ್ಕೊಂಡಿದ್ದೇನೆ. ಇವು ಪೂಜಾ ಸಾಮಗ್ರಿಗಳು. ಮೊದಲನೇದಾಗಿ ಅರಿಶಿನ, ಕುಂಕುಮ, ಹಾಗೆ ಗಂಧದ ಕಡ್ಡಿ, ಅಂದರೆ ಹೂದ ಕಡ್ಡಿ ಬರುತ್ತೆ, ಗಂಧದ ಕಡ್ಡಿ ಅಥವಾ ಹೂದ ಕಡ್ಡಿ, ಮತ್ತು ಕರ್ಪೂರ, ಹಾಗೆ ಧೂಪ, ದೀಪದ ಬತ್ತಿ, ದೀಪಕ್ಕೆ ಹಾಕ್ಕೊಳ್ತೀವಲ್ಲ ಅದು ದೀಪದ ಬತ್ತಿ, ಹಾಗೆ ತುಪ್ಪದ ಬತ್ತಿ, ನಾವು ಕೆಂಪಾರತಿ ಮಾಡೋದಕ್ಕೆ ಅಂತ ಹೇಳಿ ಅಥವಾ ತುಪ್ಪದ ಬತ್ತಿಯಿಂದ ನಾವು ದೀಪ ಹಚ್ಕೊಳ್ಳೋದಕ್ಕೂ ಕೂಡ ಯೂಸ್ ಆಗುತ್ತೆ. ಹಾಗೆ ದೀಪದ ಎಣ್ಣೆ ಹಾಗೂ ತುಪ್ಪ, ನಾವು ತುಪ್ಪದ ಬತ್ತಿಯಿಂದ ನಾವು ದೀಪ ಹಚ್ತೀವಿ ಅಂದರೆ ತುಪ್ಪ ಬೇಕಾಗುತ್ತೆ. ಇಲ್ಲಾಂದರೆ ಎಲ್ಲ ದೀಪವನ್ನು ಕೂಡ ನಾವು ತುಪ್ಪದಿಂದನೇ ಹಚ್ಚಿ ನಾವು ಪೂಜೆಯನ್ನು ಮಾಡ್ಕೊಳ್ಬೋದು, ತುಂಬಾ ಒಳ್ಳೆಯದಾಗುತ್ತೆ. ಇಲ್ಲ ಅನ್ನೋರು ದೀಪದ ಎಣ್ಣೆಯಿಂದನೇ ಕೂಡ ನಾವು ಪೂಜೆಯನ್ನು ಮಾಡ್ಕೊಳ್ಬೋದು. ಹಾಗೆ ಗೆಜ್ಜೆ ಬತ್ತಿ ಅಂದರೆ ಗೆಜ್ಜೆ ವಸ್ತ್ರ ಏನಿರುತ್ತಲ್ವ ಅದು ಲಕ್ಷ್ಮಿಗೆ ಮಾಲೆಯನ್ನು ಹಾಕೊಳ್ಳೋದಕ್ಕೆ ಅಂತೇಳಿ ಗೆಜ್ಜೆ ವಸ್ತ್ರ. ಹಾಗೆ ಬೆಂಕಿ ಪೊಟ್ಟಣ, ಇದಂತೂ ದೀಪ ಹಚ್ಚೋದಕ್ಕೆ ಎಲ್ಕ ಬೇಕೇ ಆಗುತ್ತಲ್ವ. ನಾವು ಮೊದಲನೇ ಮುಂಚೆನೇ ಇವನ್ನೆಲ್ಲವನ್ನು ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ನಾವೆಲ್ಲ ರೆಡಿ ಮಾಡಿ ಇಟ್ಕೊಂಡು ಅಕಸ್ಮಾತ್ ಬೆಂಕಿಪಟ್ಟಣ ಇಲ್ಲ ಅಂತ ಅಂತ ಅಂದರೆ ಆ ಟೈಮ್ನಲ್ಲಿ ಕಷ್ಟ ಆಗುತ್ತಲ್ವ, ಅದಕ್ಕೆ ಅಂತ ಹೇಳಿ ಬೆಂಕಿಪಟ್ಟಣ ಅಂತೇಳಿ ಫಸ್ಟೇ ನಾನು ಬರೆದಿಟ್ಕೊಂಡಿದ್ದೀನಿ. ಹಾಗೆ ಗಂಧ, ಅರಿಶಿಣದ ಕೊಂಬು, ನಾವು ತಾಳಿಯನ್ನು ಮಾಡ್ಕೊಳ್ಳೋದಕ್ಕೆ ಬೇಕಾಗುತ್ತಲ್ವ ಅರಿಶಿಣದ ಕೊಂಬು, ಹಾಗೆ ದಾರ, ಇದನ್ನು ನಾವು ತಾಳಿಯನ್ನು ರೆಡಿ ಮಾಡೋದಕ್ಕಾಗ್ಬೋದು ಅಥವಾ ನಾವು ಕೈಗಳಿಗೆ ಕಟ್ಕೊಳ್ತೀವಲ್ವ ರಥದ ದಾರ, ಅದನ್ನು ಮಾಡ್ಕೊಳ್ಳೋದಕ್ಕೆ ಈ ದಾರವನ್ನು ನಾವು ತಗೊಳ್ಬೇಕಾಗತ್ತೆ. ಹಾಗೆ ಮಹಾ ವರಮಹಾಲಕ್ಷ್ಮಿ ವ್ರತದ ಬುಕ್ ಅಂತ ಹೇಳಿ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತಲ್ವ, ಆ ಬುಕ್ಕು ಒಂದು ಇತ್ತಂದರೆ ಅದರಲ್ಲಿ ಎಲ್ಲ ಶ್ಲೋಕಗಳು ಕೂಡ ಇರುತ್ತೆ. ಹಾಗೆ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಹೇಗೆ ಆಚರಿಸ್ಬೇಕು ಅನ್ನೋದು ಕೂಡ ಇರುತ್ತೆ. ಆ ಬುಕ್ಕನ್ನು ಒಂದು ತಗೊಬಂದು ಇಟ್ಟರೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ನಾವು ರಂಗೋಲಿಗಳನ್ನು ಹಾಕೊಳ್ಳೋದಕ್ಕೆ ರಂಗೋಲಿ ಪುಡಿಯನ್ನು ನಾವು ಕೂಡ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ನಾವು ಬಣ್ಣದ ರಂಗೋಲಿಯನ್ನು ಹಾಕ್ತೀವಂತಂದರೆ ಎಲ್ಲವನ್ನು ಕೂಡ ನಾವು ರೆಡಿಯನ್ನು ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು ಮೊದಲೇ. ಹಾಗೆ ಹೂಗಳು, ಹೂಗಳಲ್ಲಿ ಕನಕಾಂಬರ, ಮಲ್ಲಿಗೆ, ತಾವರೆ, ಕಮಲ, ಗುಲಾಬಿ, ಹಾಗೆ ಒಂದು ಹಾರ ಅಂತೂ ಬೇಕಾಗುತ್ತೆ. ಹಾಗೆ ಪೂಜೆಗಳಿಗೆ ಅಥವಾ ಅರ್ಚನೆಗೆ ಬಿಡಿ ಹೂಗಳು ಬೇಕಾಗುತ್ತೆ. ಇದರಲ್ಲಿ ತಾವರೆ ತಾವರೆ ಹೂವು ಏನಿದೆ ಅದು ಲಕ್ಷ್ಮಿಗೆ ಪ್ರಿಯವಾದ ಹೂವು. ಕಮಲದ ಹೂವು ಎರಡರಲ್ಲಿ ಯಾವುದಾದ್ರೂ ಸಿಕ್ಕಿದ್ರೂ ಒಳ್ಳೆಯದು. ಹಾಗೆ ಲಕ್ಷ್ಮಿಗೆ ಮಲ್ಲಿಗೆನೂ ಕೂಡ ತುಂಬಾ ಪ್ರಿಯವಾದದ್ದು. ಇದರಲ್ಲಿ ಯಾವ ಹೂವು ಸಿಗುತ್ತೆ ನಿಮಗೆ ಆ ಹೂವನ್ನು ನೀವು ಬಳಸ್ಕೊಂಡು ನೀವು ಪೂಜೆಗೆ ನೀವು ಬಳಸ್ಕೊಳ್ಬೋದು. ಒಂದು ಹಾರವನ್ನು ನಾವು ಹಾಕ್ಕೊಂಡ್ರೆ ಲಕ್ಷ್ಮಿಗೆ ಚೆನ್ನಾಗಿ ಕಾಣಿಸುತ್ತೆ. ಒಂದು ಹಾರ ಅಂತೂ ಬೇಕಾಗುತ್ತೆ. ಹಾಗೆಯೇ ಹಣ್ಣು ಹಣ್ಣುಗಳು ಯಾವ್ಯಾವ ಬೇಕಂತ ಹೇಳಿ ಇಲ್ಲಿ ಮೇ ಮಾಡ್ಕೊಂಡಿದ್ದೀನಿ ನೋಡಿ. ಹಣ್ಣುಗಳಲ್ಲಿ ದಾಳಿಂಬೆ, ಸೇಬು, ಬಾಳೆಹಣ್ಣು, ಅನಾನಸು, ದ್ರಾಕ್ಷಿ, ಮುಸ್ಕಿನ ಜೋಳ, ಸೀಬೆಹಣ್ಣು, ಯಾವ ಹಣ್ಣು ನಿಮಗೆ ಇಲ್ಲಿ ಸಿಗುತ್ತೆ ಆ ಹಣ್ಣುಗಳನ್ನು ನೀವು ತೆಕ್ಕೊಂಡು ಬಂದು ಇಟ್ಕೊಳ್ಬೋದು. ಹಾಗೆ ಇದರಲ್ಲಿ ದಾಳಿಂಬೆ ಹಣ್ಣಂತೂ ಇಟ್ಟಿರಲೇಬೇಕು. ಲಕ್ಷ್ಮಿಗೆ ಪ್ರಿಯವಾದ ಹಣ್ಣು ದಾಳಿಂಬೆ ಹಣ್ಣು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ದಾಳಿಂಬೆ ಹಣ್ಣನ್ನಂತೂ ತೆಗೆದುಕೊಂಡು ಬಂದು ಇಟ್ಕೊಳ್ಳಿ. ಹಾಗೆ ಬಾಳೆಹಣ್ಣು ಕೂಡ ಬೇಕಾಗತ್ತೆ, ಯಾಕೆಂದರೆ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡೋ ಟೈಮ್ನಲ್ಲಿ ನಾವು ಬಾಳೆಹಣ್ಣನ್ನು ಇಟ್ಟು ಕೊಡ್ತೀವಲ್ವ, ಅದಕ್ಕೆ ಬಾಳೆಹಣ್ಣು ಕೂಡ ಬೇಕೇ ಬೇಕಾಗತ್ತೆ.
ಹಾಗೆಯೇ ನೈವೇದ್ಯವನ್ನು ನಾವು ಏನನ್ನು ಮಾಡ್ಕೊಳ್ಬೇಕಂತ ಹೇಳಿ ಇಲ್ಲಿ ಮಾಡ್ಕೊಂಡಿದ್ದೀನಿ. ನೈವೇದ್ಯಕ್ಕೆ ಅಂತ ಹೇಳಿ ನೀವು ಏನನ್ನಾದರೂ ಮಾಡಿ ಇಡ್ಬೋದು. ಇಲ್ಲಿ ಸ್ವಲ್ಪ ನೈವೇದ್ಯಗಳನ್ನು ನಾನಿಲ್ಲಿ ಮೆನ್ ರೆಡಿ ಇಲ್ಲಿ ಬರೆದು ಇಟ್ಕೊಂಡಿದ್ದೀನಿ. ಅದು ಯಾವ್ಯಾವುದಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಮೊಸರನ್ನ, ಪಾಯಸ, ಪೊಂಗಲ್ಲು, ಬೆಲ್ಲದ ಅನ್ನ, ಪುಳಿಯೋಗರೆ, ಹಾಲು. ಬರೀ ಹಾಲನ್ನಾದ್ರೂ ಇಟ್ಟು ನಾವು ನೈವೇದ್ಯವನ್ನು ಮಾಡ್ಕೊಳ್ಬೋದು. ಬೆಳಗಿನ ಟೈಮ್ನಲ್ಲಿ ನಾವು ಪೂಜೆ ಮಾಡೋದಕ್ಕೆ ಟೈಮ್ ಬೇಕಲ್ವ, ಅದು ಅಂಥ ಟೈಮ್ನಲ್ಲಿ ಬೆಳಗ್ಗೆನೇ ನಾವು ಹಾಲನ್ನು ಇಟ್ಟು ನೈವೇದ್ಯಕ್ಕೆ ಪೂಜೆಯನ್ನು ಮಾಡಿಕೊಂಡು ಅನಂತರ ನಾವು ಮತ್ತೆ ಇನ್ನೂ ಒಂದು ಬಾರಿ ಪೂಜೆಯನ್ನು ಮಾಡ್ತೀವಲ್ವ, ಆ ಟೈಮ್ನಲ್ಲಿ ಬೇಕಾದರೆ ಏನಾದರೂ ರೆಡಿ ಮಾಡಿ ನಾವು ಇದರಲ್ಲಿ ಯಾವುದನ್ನಾದ್ರೂ ಕೂಡ ಇಟ್ಕೊಳ್ಬೋದು. ಹಾಲನ್ನು ನೈವೇದ್ಯಕ್ಕೂ ಇಡೋದು ಕೂಡ ತುಂಬಾ ಒಳ್ಳೆಯದು. ಹಾಗೆ ಹೆಸರು ಬೇಳೆ, ಹಾಗೆ ಅವಲಕ್ಕಿ, ಇದಿಷ್ಟನ್ನು ನಾನಿಲ್ಲಿ ಲೀಸ್ಟನ್ನು ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನನಗೆ ಯಾವುದಾಗುತ್ತೋ ಅದನ್ನು ನಾನು ಮಾಡಿ ಇಟ್ಕೊಳ್ತೀನಿ. ಹಾಗೆ ಕಳಶದ ಒಳಗಡೆ ನಾವು ಹಾಕೊಳ್ಳುವಂಥ ವಸ್ತುಗಳು ಏನೇನಂತೇಳಿ ಇಲ್ಲಿ ಲೀಸ್ಟ್ ಮಾಡಿದ್ದೀನಿ. ಯಾಕೆಂದರೆ ನಾವು ಕಳಶಕ್ಕೆ ಕಳಶವನ್ನು ಮಾಡುವ ಟೈಮ್ನಲ್ಲಿ ನಾವು ಒಂದನ್ನು ಹಾಕಿ ಒಂದನ್ನು ಬಿಟ್ಟರೆ ಆವಾಗ ಕನ್ಫ್ಯೂಸ್ ಆಗುತ್ತಲ್ವ. ಅಂಥ ಟೈಮ್ನಲ್ಲಿ ನಾವು ಇದನ್ನು ನೋಡಿಕೊಂಡು ಹಾಕೊಂಡಾಗ ಚೆನ್ನಾಗಿ ನೆನಪಿರುತ್ತೆ. ನಾವು ಯಾವಾಗ ಹಬ್ಬ ಮಾಡಿದ್ರೂ ಕೂಡ ಏನಾಗುತ್ತೆ, ಕೆಲವೊಂದು ಬಾರಿ ಒಂದನ್ನು ಹಾಕಿದರೆ ಒಂದನ್ನು ಮರ್ತ್ಕೊಂಡು ಬಿಟ್ಟಿರ್ತೀವಲ್ವ, ಅದಕ್ಕೋಸ್ಕರ ಈ ಥರ ಲಿಸ್ಟನ್ನು ಮಾಡ್ಕೊಂಡಿದ್ದೀನಿ. ಕಳಶಕ್ಕೆ ಹಾಕೋ ವಸ್ತುಗಳಂತ ಹೇಳಿ ಅರಿಶಿನ, ಕುಂಕುಮ, ಅಕ್ಷತೆ, ಕೆಂಪು ಹೂವು, ಚಿನ್ನ, ಬೆಳ್ಳಿ ಅಥವಾ ತಾಮ್ರ, ಇದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಹಾಕ್ಕೊಳ್ಬೇಕಾಗತ್ತೆ. ಮೊದಲೇ ಹೇಳ್ದಾಗೆ, ಇಲ್ಲಾಂದರೆ ಐದು ರೂಪಾಯಿ ಕಾಯಿನನ್ನಾದರೂ ಕೂಡ ಹಾಕ್ಕೊಳ್ಬೇಕಾಗತ್ತೆ. ಡ್ರೈ ಫ್ರೂಟ್ಸ್ ಹಾಕೋರು ಡ್ರೈ ಫ್ರೂಟ್ಸ್, ಕವಡೆ, ಗೋಮತಿ ಚಕ್ರ, ಕಮಲದ ಬೀಜ, ಲಾವಾಂಚದ ಬೇರಂತೂ ಇಲ್ಲಿ ಹಾಕೊಳ್ಳೇಬೇಕಾಗತ್ತೆ. ಹಾಗೆ ಜವಾದ್ ಪೌಡರ್ ಅಂತ ಹೇಳಿ ಸಿಗುತ್ತೆ. ಇದನ್ನು ಹಾಕೊಳ್ಳೋದ್ರಿಂದ ಕಳಶದ ನೀರು ಮನೆಯಲ್ಲಿ ಪ್ರೋಕ್ಷಣೆ ಮಾಡಿದಾಗ ಅದರ ಸುಗಂಧ ಪರಿಮಳ ಕೂಡ ಚೆನ್ನಾಗಿ ಬರ್ತಾ ಇರುತ್ತೆ. ಲಕ್ಷ್ಮಿಗೆ ಸುಗಂಧ ಭರಿತವಾದ ವಸ್ತುಗಳಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ಈ ಜವಾದ್ ಪೌಡರನ್ನು ನೀವು ಗ್ರಂಥಿಕೆ ಅಂಗಡಿಯಲ್ಲಿ ಸಿಗುತ್ತೆ, ಅದನ್ನು ನೀವು ಇಲ್ಲಿ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಬೋದು. ಮಡಿಲಕ್ಕಿ ವಸ್ತುಗಳು, ಮಡಿಲಕ್ಕಿಯನ್ನು ನಾವು ಒಂದು ತಟ್ಟೆಯಲ್ಲಿ ತುಂಬಿ ಇಡ್ತೀವಲ್ವ, ಅದಕ್ಕೆ ಯಾವ್ಯಾವ ವಸ್ತುಗಳು ಬೇಕಂತ ಹೇಳಿ ಅರಿಶಿನ, ಕುಂಕುಮ, ಅಕ್ಕಿ, ಬ್ಲೌಸ್ ಪೀಸು, ಬೆಲ್ಲದ ಅಚ್ಚು, ವೀಳ್ಯದೆಲೆ, ಅಡಿಕೆ, ವೀಳ್ಯದೆಲೆ ಮತ್ತು ಅಡಿಕೆ ಮತ್ತು ವೀಳ್ಯದೆಲೆ ಇಡ್ತೀವಲ್ಲ, ಮತ್ತು ಅದರಲ್ಲಿ ದುಡ್ಡನ್ನು ಇಡಬೇಕು. ಹಾಗೆ ಒಂದು ಅರಿಶಿಣದ ಕೊಂಬನ್ನು ಇಟ್ಟು ಇಟ್ಕೋಬೇಕು. ಹಾಗೆ ಕೊಬ್ಬರಿ, ಅದು ಅರ್ಧ ಹೋಳು ಕೊಬ್ಬ ಕೊಬ್ಬರಿಯನ್ನು ಇಡಬೇಕಾಗುತ್ತೆ. ಬಾಗಿನದ ಸೆಟ್ಟು ಗ್ರಂಥಿಕೆ ಅಂಗಡಿಗಳಲ್ಲಿ ಸಿಗುತ್ತೆ, ಬಾಗಿನದ ಸೆಟ್ ಕೊಡಿ ಅಂದರೆ ಕೊಡ್ತಾರೆ. ಹಾಗೆ ಬಳೆ, ಹಸಿರು ಬಳೆಗಳನ್ನು ಇಡೋದು ಒಳ್ಳೆಯದು. ಹೂವು, ಹುರಿಗಡಲೆ, ಹಾಗೆ ಡ್ರೈ ಫ್ರೂಟ್ಸ್. ಹುರಿಗಡಲೆ ಅಥವಾ ಡ್ರೈ ಫ್ರೂಟ್ಸ್ ಯಾವುದನ್ನಾದರೂ ನಾವು ಕೊಬ್ಬರಿಯ ಹೋಳಿನಲ್ಲಿ ತುಂಬಬೇಕಾಗುತ್ತೆ. ಡ್ರೈ ಫ್ರೂಟ್ಸ್ ಆದರೂ ತುಂಬೋದು ಅಥವಾ ಹುರಿಗಡಲೆನಾದ್ರೂ ನಾವು ತುಂಬಿ ಇಟ್ಕೊಳ್ಬೋದು. ಇಲ್ಲಿ ಡ್ರೈ ಫ್ರೂಟ್ಸ್ಗಳನ್ನು ನಾನು ಲಿಸ್ಟ್ ಮಾಡ್ಕೊಂಡಿದ್ದೇನೆ. ಈ ಡ್ರೈ ಫ್ರೂಟ್ಸ್ಗಳನ್ನು ನೀವು ಒಂದು ತಟ್ಟೆ ರೀತಿಯಲ್ಲಿ ಜೋಡಿಸಿನಾದರೂ ಇಟ್ಕೊಳ್ಳೋದಕ್ಕಾದರೂ ಯೂಸ್ ಮಾಡ್ಕೊಳ್ಬೋದು, ಅಥವಾ ಮಡಿಲಕ್ಕಿ ತುಂಬುವೆ ಬೇಕಾದ್ರೂ ಕೂಡ ಬೇಕಾಗುತ್ತೆ ಡ್ರೈ ಫ್ರೂಟ್ಸು. ಹಾಗೆ ಕಳಶದ ಬಿಂದಿಗೆಗೂ ಕೂಡ ಡ್ರೈ ಫ್ರೂಟ್ಸ್ಗಳು ಬೇಕಾಗುತ್ತೆ. ಅದಕ್ಕೆ ಅಂತ ಹೇಳಿ ಇಲ್ಲಿ ನಾನು ಲಿಸ್ಟನ್ನು ಮಾಡ್ಕೊಂಡಿದ್ದೇನೆ. ಮೊದಲನೇದಾಗಿ ಕಲ್ಸಕ್ಕರೆ, ಖರ್ಜೂರ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಇದಿಷ್ಟನ್ನು ಇಲ್ಲಿ ನಾನು ಲಿಸ್ಟನ್ನು ಮಾಡಿದ್ದೇನೆ. ಜೊತೆಗೆ ಇಲ್ಲಿ ನೀವು ಖರ್ಜೂರವಂತೂ ನೀವು ತಗೊಳ್ಳೇಬೇಕಾಗತ್ತೆ. ಖರ್ಜೂರ ಇಲ್ಲಿ ಇಂಪಾರ್ಟೆಂಟು, ಲಕ್ಷ್ಮಿಗೆ ಪ್ರಿಯವಾದಂತಹದ್ದು ಖರ್ಜೂರ ಆಗಿರುತ್ತೆ. ಇದನ್ನು ಖರ್ಜೂರವನ್ನು ನೀವು ತೆಗೆದುಕೊಳ್ಳೇಬೇಕು.
ಹಾಗೆ ನಾವು ತಟ್ಟೆಗಳನ್ನು ಎಷ್ಟು ವಿಧಾನದಲ್ಲಿ ತಟ್ಟೆಗಳನ್ನು ನಾವು ಜೋಡಿಸಿ ಇಟ್ಕೊಳ್ಬೋದು ಅಂತ ಹೇಳಿ ನೋಡೋಣ ಬನ್ನಿ. ತಟ್ಟೆಗಳನ್ನು ನಾವು ಜೋಡಿಸೋದಕ್ಕೆ ನಾವು ಐದು ತಟ್ಟೆ, ಒಂಬತ್ತು ತಟ್ಟೆ ಈ ರೀತಿಯಾಗಿ ನಾವು ತಟ್ಟೆಗಳನ್ನು ದೇವರ ಮುಂದೆ ಜೋಡಿಸಿ ಇಡಬೇಕಾಗುತ್ತೆ. ನಾನಿಲ್ಲೊಂದು ಐದು ತಟ್ಟೆಯನ್ನು ಯಾವ್ಯಾವುದು ಇಟ್ಕೊಳ್ತೀನಿ ಅಂತೇಳಿ ಇಲ್ಲಿ ಲೀಸ್ಟ್ ಮಾಡ್ಕೊಂಡಿದ್ದೀನಿ, ನೋಡೋಣ ಬನ್ನಿ. ಮೊದಲನೆಯದಾಗಿ ಮನೆಯಲ್ಲಿ ನಾವು ಮಾಡ್ಕೊಂಡಿರುವಂತಹ ತಿಂಡಿಗಳನ್ನು ನಾವು ಜೋಡಿಸಿ ಇಟ್ಕೊಳ್ಬೋದು. ನೀವು ಯಾವ್ಯಾವ ತಿಂಡಿಯನ್ನು ಮಾಡ್ತೀರೋ, ನಿಮ್ಮ ಕೈಲಿ ಯಾವುದು ಆಗುತ್ತೋ ಅದನ್ನು, ಅಥವಾ ಅಂಗಡಿಯಿಂದನೂ ತರಿಸಿ ಇಡ್ತಾರೆ. ಅಂಗಡಿಯಿಂದ ತರಿಸೋದು ತರಿಸಿ ಇಡೋದಕ್ಕಿಂತ ನಾವು ಆದಷ್ಟು ಮನೆಯಲ್ಲಿ ಮಾಡಿ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಅದರಲ್ಲಿ ಹೋಳಿಗೆ, ಕಜ್ಜಾಯ, ಕರ್ಜಿಕಾಯಿ, ರವೆ ಉಂಡೆ, ನಿಪ್ಪಟ್ಟು, ಚಕ್ಲಿ ಇದಿಷ್ಟನ್ನು ನಾನು ಲೀಸ್ಟನ್ನು ಮಾಡಿದ್ದೇನೆ. ನಿಮಗೆ ಯಾವುದಾಗುತ್ತೆ ಅದನ್ನು ಮಾಡ್ಕೊಳ್ಬೋದು. ಹಾಗೆ ಎರಡನೆಯದು ಐದು ಅಥವಾ ಒಂಬತ್ತು ತರಹದ ಹಣ್ಣುಗಳು. ನೀವು ಹಣ್ಣುಗಳನ್ನು ಒಂದು ತಟ್ಟೆಯಲ್ಲಿ ತುಂಬಿದಾಗ ಅಲ್ಲಿ ಒಂದು ಐದು ತರಹದ ಹಣ್ಣುಗಳು ಅಥವಾ ಒಂಬತ್ತು ತರಹದ ಹಣ್ಣುಗಳನ್ನು ನಾವು ಇಟ್ಕೊಳ್ಬೇಕಾಗತ್ತೆ. ಹಾಗೂ ಒಂದು ತಟ್ಟೆಯಲ್ಲಿ ನೋಟು ಹಾಗೆ ಕಾಯಿನ್ಗಳನ್ನು ನಾವು ಹಾಕಿ ಇಟ್ಕೊಳ್ಬೋದು. ಒಂದಷ್ಟು ನೋಟುಗಳನ್ನು ಹಾಗೆ ಕಾಯಿನ್ಗಳನ್ನು ಇಟ್ಟು ನಾವು ಡಿಸೈನ್ ಆಗಾದರೂ ಮಾಡಿ ಇಟ್ಕೊಳ್ಬೋದು. ಒಂದು ತಟ್ಟೆಯಲ್ಲಿ ಜೋಡಿಸ್ಕೊಳ್ಬೇಕಾಗತ್ತೆ. ಹಾಗೆ ಮಡಿಲಕ್ಕಿಯ ತಟ್ಟೆ, ನಿಮಗೆ ಆಗಲೇ ಹೇಳ್ದಾಗೆ ಮಡಿಲಕ್ಕಿ ಸಾಮಾನುಗಳನ್ನು ತೋರಿಸಿದ್ನಲ್ಲ, ಅವುಗಳನ್ನು ಒಂದು ತಟ್ಟೆಯಲ್ಲಿ ಹಾಕಿ ಇಟ್ಕೊಳ್ಬೇಕಾಗುತ್ತೆ. ಇವೆಲ್ಲವನ್ನು ನಾವು ಒಂದು ತಟ್ಟೆಯಲ್ಲಿ ಜೋಡಿಸಿ ಅದನ್ನು ಮಡಿಲಕ್ಕಿ ತಟ್ಟೆ ಅಂತ ಹೇಳಿ ನಾವು ಒಂದು ತಟ್ಟೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಬಳೆನೇ ಒಂದು ತಟ್ಟೆಯಲ್ಲಿ ನಾವು ಈಗ ಹಸಿರು ಕಲರ್ ಬಳೆಗಳನ್ನು, ಒಂದು ಕುಚ್ಚು ಬಳೆ ಬರುತ್ತಲ್ವ, ಅದನ್ನಷ್ಟನ್ನೇ ತಂದು ನಾವು ಒಂದು ತಟ್ಟೆಯಲ್ಲಿ ಹಾಕಿ ಜೋಡಿಸಿ ಇಟ್ಕೊಳ್ಬೋದು. ಹಾಗೆ ವೀಳ್ಯದೆಲೆ, ಅಡಿಕೆ ತಟ್ಟೆ, ವೀಳ್ಯದೆಲೆಯನ್ನು ಒಂದು ತಟ್ಟೆಯಲ್ಲಿ ಜೋಡಿಸಿ ಹಾಗೆ ಒಂದಷ್ಟು ಅಡಿಕೆಯನ್ನು ಮಾಡಿ ಅದನ್ನು ಒಂದು ತಟ್ಟೆನಾಗಿ ಜೋಡಿಸ್ಕೊಳ್ಬೋದು. ಹಾಗೆ ಡ್ರೈ ಫ್ರೂಟ್ಸ್ ತಟ್ಟೆ, ನಾವು ಈ ಡ್ರೈ ಫ್ರೂಟ್ಸ್ಗಳನ್ನು ಒಂದು ತಟ್ಟೆಯಲ್ಲಿ ಕೂಡ ತುಂಬಿ ಇಟ್ಕೊಳ್ಬೋದು. ನೀವು ಈ ಕಜ್ಜಾಯ, ಕರ್ಜಿಕಾಯಿ ಇವುಗಳನ್ನು ಒಂದೊಂದು ತಟ್ಟೆನಲ್ಲೂ ಕೂಡ ತುಂಬಿ ಇಡ್ಬೋದು. ಇಲ್ಲಿ ಎಲ್ಲವನ್ನು ಸೇರಿ ಒಂದು ತಟ್ಟೆಯನ್ನಾದರೂ ಮಾಡ್ಬೋದು, ಯಾವ ಥರನಾದರೂ ಮಾಡ್ಕೊಳ್ಬೋದು. ಹಾಗೆ ಬಾಳೆಹಣ್ಣನ್ನು ಕೂಡ ಒಂದು ತಟ್ಟೆಯಲ್ಲಿ ಇಟ್ಕೊಳ್ಬೋದು. ಈಗ ಚಿಪ್ಗಳನ್ನು ತಟ್ಟೆಯಲ್ಲಿ ಇಟ್ಟು ಇಟ್ಕೊಳ್ಬೋದು. ಹಾಗೆ ಅರಿಶಿನ, ಕುಂಕುಮ, ಹೂವು, ಅಕ್ಷತೆ ಇದಿಷ್ಟನ್ನು ಕೂಡ ಒಂದು ತಟ್ಟೆಯಲ್ಲಿ ಹಾಕಿ ಇದನ್ನು ಕೂಡ ಒಂದು ತಟ್ಟೆಯ ಥರ ಇಟ್ಕೊಳ್ಬೋದು.
ಇನ್ನು ಕೊನೆಯದಾಗಿ ನೋಡೋದಾದರೆ ಮುತ್ತೈದೆಯರಿಗೆ ತಾಂಬೂಲ ಕೊಡೋದಕ್ಕೆ ಬೇಕಾಗುವ ವಸ್ತುಗಳನ್ನು ಇಲ್ಲಿ ನಾನು ಲೀಸ್ಟನ್ನು ಮಾಡಿದ್ದೇನೆ. ನಾವು ತಾಂಬೂಲವನ್ನು ಕೊಡ್ತೀವಲ್ವ ಕೊನೆಯಲ್ಲಿ, ಅದಕ್ಕೆ ಅಂತ ಹೇಳಿ ಮೊದಲನೆಯದಾಗಿ ಅರಿಶಿಣ ಮತ್ತು ಕುಂಕುಮ, ಅರಿಶಿಣ ಮತ್ತು ಕುಂಕುಮ ಜೊತೆಗೆ ಹೂವು,
ವೀಳ್ಯದೆಲೆ, ಅಡಿಕೆ. ಈ ಅಡಿಕೆ ವೀಳ್ಯದೆಲೆ ಜೊತೆಗೆ ಒಂದು ಐದು ರೂಪಾಯಿ ಕಾಯಿನು ಅಥವಾ ಒಂದು ರೂಪಾಯಿ ಕಾಯಿನನ್ನು ಇಟ್ಟು ಕೊಡಬೇಕಾಗತ್ತೆ. ಬರೀ ಎಲೆ ಅಡಿಕೆ ಕೊಡಬಾರ್ದು ಅಂತೇಳಿ ಈ ರೀತಿ ಕೆಲವೊಬ್ಬರು ಮಾಡ್ತಾರೆ. ಮಾಡೋದ್ರಿಂದ ಒಳ್ಳೇದಂತ ಹೇಳ್ತಾರೆ. ಅದಕ್ಕೋಸ್ಕರ ಇದನ್ನು ಕೂಡ ನಾನು ಬರ್ಕೊಂಡಿದ್ದೀನಿ. ಹಾಗೆ ಬಳೆ, ಹಾಗೆ ಬ್ಲೌಸ್ ಪೀಸು, ಬಾಳೆಹಣ್ಣು, ಎರಡು ಬಾಳೆಹಣ್ಣನ್ನೇ ನೀವು ಕೊಡಬೇಕಾಗುತ್ತೆ, ಒಂದನ್ನು ಕೊಡಬಾರ್ದು. ಅದಕ್ಕೋಸ್ಕರ ಯಾವಾಗಲೂ ಎರಡು ಬಾಳೆಹಣ್ಣನ್ನು ಕೊಡಬೇಕಾಗುತ್ತೆ ನೀವು.
ತೆಂಗಿನಕಾಯಿ ತೆಂಗಿನಕಾಯಿಯನ್ನು ಕೊಡೋರು ಕೊಡ್ಬೋದು, ಇಲ್ಲ ಅಂದರೆ ಬಾಳೆಹಣ್ಣೆ ಸಾಕು ಅನ್ನೋರು ಬಾಳೆಹಣ್ಣನ್ನೇ ಕೊಡ್ಬೋದು, ತೆಂಗಿನಕಾಯಿ ಕೊಡ್ತೀನಿ ಅನ್ನೋರು ಕೂಡ ಕೊಡ್ಬೋದು. ಜೊತೆಗೆ ಸ್ವೀಟನ್ನು ನಾವು ಒಂದೊಂದು ಸ್ವೀಟನ್ನು ಒಂದು ಪ್ಯಾಕ್ನ ಮಾಡಿ ಹಾಕಿ ಕೊಡ್ಬೋದು, ಅಥವಾ ಮನೆಯಲ್ಲೇ ಏನಾದರೂ ಮಾಡಿ ಕೂಡ ಕೊಡ್ಬೋದು. ಅಥವಾ ದೇವರಿಗೆ ಪ್ರಸಾದ ಅಂತೇಳಿ ಯಾವುದನ್ನಾದರೂ ಮಾಡಿರ್ತೀವಲ್ವ, ಹೆಸರು ಬೇಳೆ ರಸಾಯನ ಈ ಥರದ್ದನ್ನು ನಾವು ಒಂದು ಕಪ್ನಲ್ಲಿ ಹಾಕಿ ಕೂಡ ಕೊಡ್ಬೋದು. ಅದು ನಿಮ್ಮ ಇಷ್ಟಾನುಸಾರವಾಗಿ ಅದನ್ನು ಕೊಡ್ಬೋದಾಗಿರುತ್ತೆ. ಇದಿಷ್ಟು ಕೂಡ ಇದಿಷ್ಟು ಕೂಡ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಏನೇನು ಸಿದ್ಧತೆಯನ್ನು ಮಾಡಿ ಇಟ್ಕೊಳ್ಬೇಕು ಅಂತೇಳಿ ನಾನಿಲ್ಲಿ ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಇದರಲ್ಲಿ ನಾನು ಯಾವುದಾದ್ರೂ ಮಿಸ್ಸನ್ನು ಮಾಡಿದರೆ ನೀವು ಅದನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ಈ ವಿಡಿಯೋ ನೋಡೋರಿಗೂ ಕೂಡ ಕಮೆಂಟ್ನ ನೋಡಿದಾಗ ಅವರು ಕೂಡ ಇದನ್ನು ತಿಳ್ಕೊಂಡಾಗೆ ಆಗುತ್ತೆ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ ಬಟನನ್ನು ಪ್ರೆಸ್ ಮಾಡಿ. Thank you for watching.